ಸಕಲ ಸಂಪತ್ತಿನ ಮನೆಯಲ್ಲಿ ಸಿರಿವಂತನಾಗಿ ಮೆರೆದ ನಾನು ಇಂದು ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡುವ ಭಿಕ್ಷುಕ. ನೂರಾರು ಜನಕ್ಕೆ ಕೈ ಎತ್ತಿ ದಾನ ಮಾಡುತ್ತಿದ್ದ ನಾನು ಇಂದು ಹತ್ತಾರು ಜನಗಳ ಮುಂದೆ ಕೈ ಚಾಚಿ ಭಿಕ್ಷೆ ಬೇಡುವಂತಾಯಿತು ನನ್ನ ಪಾಡು. ಇದೆಲ್ಲ ಯಾರಿಂದ? ಯಾರಿಂದ? ಹೆಂಡತಿ ಎಂಬ ಬಣ್ಣದ ಚಿಟ್ಟೆಯಿಂದ. ಅವಳ ಮಾತಿಗೆ ಮರುಳಾಗಿ ನನ್ನ ಒಡ ಹುಟ್ಟಿದ ಅಣ್ಣ ಹಾಗೂ ಸಾಕು ತಂಗಿಯನ್ನು ಇಲ್ಲ ಸಲ್ಲದ ಅಪರಾಧ ಹೊರಿಸಿ ಮನೆಯಿಂದ ಹೊರನೂಕಿದ ಪಾಪಿ ನಾನು. ನಾನು ಮಾಡಿದ ತಪ್ಪಿಗೆ ನನ್ನ ಎರಡು ಕಣ್ಣುಗಳನ್ನು ಕಳೆದುಕೊಂಡು ಐಶ್ವರ್ಯದ ಸಿರಿವಂತಿಕೆಯನ್ನೇ ತೊರೆದು ಕೈಯಲ್ಲಿ ಭಿಕ್ಷಾ ಪಾತ್ರೆ ಹಿಡಿದು ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡುವ ಭಿಕ್ಷುಕ. ವಿಷ ಕುಡಿದು ಪ್ರಾಣ ಬಿಡೋಣವೆಂದರೆ ಅಣ್ಣ ತಂಗಿಯರನ್ನ ಹುಡುಕಿ ಕ್ಷಮೆ ಕೇಳಬೇಕು. ಅಮ್ಮ ಸೀತಾ, ಎಲ್ಲಿದ್ದೀಯಾ, ಹೇಗಿದ್ದೀಯಾ? ಅಣ್ಣ ಧರ್ಮಣ್ಣ, ಎಲ್ಲಿದ್ದೀಯಾ, ಹೇಗಿದ್ದೀಯಣ್ಣ? ಅಯ್ಯೋ, ಹಾಳಾದ ಹಸಿವು ಬೇರೆ. ಅಣ್ಣಂದ್ರ ತಮ್ಮಂದ್ರ, ಇಲ್ಲಿ ಕೂತಿರೋ ಯಾರಾದ್ರೂ ಪಿಡುಗ ಸಾಕಿ ನನ್ನ ಹಸುವನ್ನ ನೀಗಿಸ್ರಪ್ಪ, ನನ್ನ ಪ್ರಾಣ ಉಳಿಸ್ರಪ್ಪ, ಪ್ರಾಣ ಉಳಿಸಿ.
ದೇವರ ಮಕ್ಕಳು ನಾವೆಲ್ಲ, ತಿರುಕ ಧನಿಕ ಬೇರಲ್ಲ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸುಂದ ನೀಡು ಶಿವನೇ, ಕಾಸುಂದ ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸುಂದ ನೀಡು ಶಿವನೇ, ಕಾಸುಂದ ನೀಡು ಶಿವನೇ. ಆ ಆ ನಾ ಕಳ್ಳನಾಗಲಾರೆ ಸುಳ್ಳೊಂದು ಹೇಳಲಾರೆ, ನಾ ಕಳ್ಳನಾಗಲಾರೆ ಸುಳ್ಳೊಂದು ಹೇಳಲಾರೆ, ಕೈ ನೀಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ನಿಮ್ಮಂತ ದಾಸರೇ ನಮಗೆಲ್ಲ ಆಸರೆ, ನೀವೇ ದೂರಾದರೆ ಗತಿ ಇಲ್ಲ ಬೇರೆ, ಗತಿ ಇಲ್ಲ ಬೇರೆ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸುಂದ ನೀಡು ಶಿವನೇ, ಕಾಸುಂದ ನೀಡು ಶಿವನೇ. ಆ ಆ ಈ ನಮ್ಮ ನಾಡಿನಲ್ಲಿ ದೊಡ್ಡ ಅರಸಿಕೆರೆಯಲ್ಲಿ, ಈ ನಮ್ಮ ನಾಡಿನಲ್ಲಿ ಚಾಮುಂಡಿ ಊರಿನಲ್ಲಿ, ಬಂಗಾರ ಬೆಳವಲ್ಲಿ ಹೇಗೆಂದು ಬೇಡಲಿ, ಹೇಗೆಂದು ಬೇಡಲಿ, ಕೊಡುವಾತ ಬಾಳಲಿ ಕೈ ತುಂಬ ನೀಡಲಿ, ಆಸೆ ಈಡೇರಲಿ, ಸುಖವಾಗಿರಲಿ, ಸುಖವಾಗಿರಲಿ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸುಂದ ನೀಡು ಶಿವನೇ, ಕಾಸುಂದ ನೀಡು ಶಿವನೇ, ಕಾಸುಂದ ನೀಡು ಶಿವನೇ, ಕಾಸುಂದ ನೀಡು ಶಿವನೇ.
ಹಾಳಾದ ಹೊಟ್ಟೆ ಹಸು ಬೇರೆ ತಡಿಕೈತಲ್ಲ. ಅನ್ನನಾರೋ ಉಣ್ಣು.
ಅಯ್ಯೋ ದೇವ್ರೆ, ಏನಪ್ಪ ನನ್ನ ಕರ್ಮ. ಕಷ್ಟಪಟ್ಟು ಈ ಮಗುನೆತ್ರುನು ಅದಕ್ಕೆ ಒಂದೇ ಒಂದ್ ತೊಟ್ಟು ಹಾಲು ಕೂಡ ಕುಡ್ಸೋದಿಕ್ಕಾಗ್ತಿಲ್ವಲ್ಲ. ಈ ಹಸಿವನ್ನದೇ ನನ್ನನ್ನ ಕಿತ್ತು ತಿಂತ ಇದೆ. ಪಾಪು.
ಯಾರೋ ಹೆಣ್ಣು ಮಗಳು ಹಸುವಿನ ಬಾಧೆಯನ್ನು ತಾಳಲಾರದೆ ಪುಳುಗುತ್ತಿದ್ದಾಳೆ. ಎಂತ ಶಿಕ್ಷೆ ಈ ಹೆಣ್ಣಿಗೆ! ತಾಯಿ, ಯಾರಮ್ಮ ನೀನು?
ನಾನೊಬ್ಳು ಆದರ್ದಪ್ಪ ಅಂತ ಹೊತ್ಕೊಂಡು ಮನೆಯಿಂದ ಬೀದಿಗೆ ಬಿದ್ದವಳು. ನನ್ನವರು ಅನ್ನೋರು ಯಾರು ಇಲ್ಲದೆ ಈ ಕಾಡಲ್ಲಿ ಮಗುಗ್ ಜನ್ಮ ಕೊಟ್ಟು ಹಸಿವಿಂದ ನರಳಾಡ್ತಿದ್ದೀನಪ್ಪ. ನೀನ್ ಯಾರು?
ನಾನು ನಿನ್ನಂತ ಒಬ್ಬ ತಿರುಕನಮ್ಮ. ತಾಳಿ ಕಟ್ಟಿದ ಹೆಂಡತಿಯ ಮಾತು ಕೇಳಿ ಇಲ್ಲ ಸಲ್ಲದ ಅಪರಾಧ ಹೊರಿಸಿ ಅಣ್ಣ ತಂಗಿಯರನ್ನು ಹೊರನೂಕಿ ಕೈಯಲ್ಲಿ ಭಿಕ್ಷಾ ಪಾತ್ರೆ ಹಿಡಿದು ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡುತ್ತಿರುವ ನಾನೊಬ್ಬ ಭಿಕ್ಷುಕನಮ್ಮ, ಭಿಕ್ಷುಕ.
ಅಣ್ಣ, ಅಣ್ಣ, ಅಶೋಕಣ್ಣ.
ಅಯ್ಯೋ, ಯಾರು?
ನಾನಣ್ಣ.
ಸೀತಾ.
ಅಣ್ಣ, ಅಣ್ಣ, ಇದೇನಣ್ಣ, ಇದೇನಣ್ಣ ನಿನ್ ಪರಿಸ್ಥಿತಿ?
ಅಯ್ಯೋ
ಯಾಕಣ್ಣ?
ಸೀತಾ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಮ್ಮ, ಕ್ಷಮಿಸ್.
ಅಣ್ಣ, ಅಣ್ಣ, ಯಾಕಣ್ಣ, ಯಾಕಣ್ಣ ಕ್ಷಮೆ ಕೇಳ್ತೀಯಾ? ಇದೆಲ್ಲ ವಿಧಿ ಆಟ ಅಣ್ಣ. ಅಣ್ಣ, ಯಾ- ಏನಣ್ಣ, ಏನಣ್ಣ ನಿನ್ ಪರಿಸ್ಥಿತಿ ಇದು? ಪಾಪು, ಪಾಪು, ಇಲ್ಲಿ ನೋಡು, ನಿಮ್ಮ ಮಾಮ ಪಾಪು, ನಿಮ್ಮ ಮಾಮ.
ಪಾಪು ಪಾಪು
ಅಣ್ಣ, ಪಾಪು ನೋಡಣ್ಣ.
ಪಾಪು ಪಾಪು, ಅಯ್ಯೋ, ನಿನ್ನ ಮುಖ ನೋಡಲಾರದ ನತದೃಷ್ಟನಪ್ಪ ನಾನು, ನತದೃಷ್ಟ. ಕಂದ ಕಂದ, ಅರಮನೆಯಲ್ಲಿ ಜನ್ಮ ತಾಳಬೇಕಾಗಿದ್ದ ನೀನು ಇಂದು ಈ ಕಾಡಿನಲ್ಲಿ ಜನ್ಮ ತಾಳುವಂತಾಯಿತು. ಇದಕ್ಕೆಲ್ಲ ಈ ಪಾಪಿ ಮಾವನ ಕಾರಣನಪ್ಪ. ಸೀತಾ ಸೀತಾ, ಮೊದಲ ಸಲ ಕಂಡ ಈ ಅಣ್ಣ ನಿನಗೆ ಹಣ್ಣು ಹಂಪಲವನ್ನು ತರದೆ, ಅಯ್ಯೋ ಸೀತಾ, ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಿ ಅನ್ನ ತಂದಿದ್ದೀನಮ್ಮ. ದಯವಿಟ್ಟು ಬೇಡಿದ ಅನ್ನವೆಂದು ತಿರಸ್ಕರಿಸದೆ ಊಟ ಮಾಡ.
ಊಟ ಮಾಡು. ಅಯ್ಯೋ
ಅಣ್ಣ, ನಮ್ಮಂತ ನಿರ್ಗತಿಕರಿಗೆ ಇದೇ ಗತಿ ಅನ್ಸುತ್ತೆ ಅಣ್ಣ.
ಅಯ್ಯೋ
ತುಂಬಾ ಹೊಟ್ಟೆ ಹಶ್ವಾಗ್ತಿದೆ ಅಣ್ಣ, ಬಾ ಅಣ್ಣ, ಊಟ ಮಾಡೋಣ.
ಅಯ್ಯೋ ಅಯ್ಯೋ ಭಗವಂತ, ನನ್ನ ತಂಗಿ ಎಷ್ಟು ಕಷ್ಟಪಟ್ಟು ನನ್ನ ತಂಗಿ ಎಷ್ಟು ಕಷ್ಟಪಟ್ಟು ಈ ಮಗುವಿಗೆ ಜನ್ಮ ನೀಡಿರಬೇಕು. ತಂಗಿ ತಂಗಿ, ನೀನು ಪಟ್ಟ ಈ ಕಷ್ಟದ ಈ ಸಮಾಜದಲ್ಲಿ ಸಾಕು ತಂಗಿಯ ಸಂಕಟವಮ್ಮ, ಸಾಕು ತಂಗಿಯ ಸಂಕಟ. ಅಯ್ಯೋ,
ಎಷ್ಟು ವಿಚಿತ್ರವಾಗಿದೆಯಪ್ಪ ಈ ಸನ್ನಿವೇಶ.
ಎಷ್ಟು ವಿಚಿತ್ರವಾಗಿದೆಯಪ್ಪ ಈ ಸನ್ನಿವೇಶ.
ಅಣ್ಣ ಒಂದು ಸ್ಟಿಲ್ ಆಡಿ ಈಗಲೇ.
ಅಯ್ಯೋ,
ಅಭಿನಯ ಮಾಡಿ ನೀವು. ಏ, ಅಭಿನಯ ಮಾಡು.
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿ ನಲಿವ ನಗುವೆ ವಿಚಾರ, ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ನೀನೆಲ್ಲಿ ನಡೆವೆ ದೂರ.
ಅಮ್ಮ, ಹೊಟ್ಟೆ ಹಸಿತಾ ಇದೆ, ಹೊಟ್ಟೆ ಹಸಿತಾ ಇದೆ, ನಂಗೆ ಅನ್ನ ಬೇಕು, ಅನ್ನ, ಅನ್ನ, ಓ ಅನ್ನ, ಅನ್ನ
ಪುರಿ ಎಷ್ಟೊತ್ತಿನ ಮಹೇಶಪ್ಪ, ಪುರಿ ಎಷ್ಟು?
ಅಣ್ಣ, ನಾವೆಂತ ನಿರ್ಭಾಗ್ಯರು ಅಣ್ಣ. ಕೈಗೆ ಬಂದಿತ್ತು ತುತ್ತು ಬಾಯಿಗೆ ಬರ್ಲಿಲ್ಲ.
ಹೋಗ್ಲಿ ಬಿಡ.
ಯಾರೋ ಹುಚ್ಚ ಊಟನ
ತಿನ್ನಪ್ಪ ತಿನ್ನಪ್ಪ.
ಹೋಗ್ಲಿ ಬಿಡಪ್ಪ, ಅವನು ನಮ್ಮಂತ ಒಬ್ಬ ಭಿಕ್ಷುಕ ಅಂತ ಕಾಣುತ್ತೆ. ಏನ್ ಮಾಡ್ತೀಯಾ?
ಹಾಳಾದ
ಹಾಳಾದ ಹಸಿವು. ಒಂದೊಂದು ಅನ್ನದ ಅಗಳಿನಲ್ಲಿಯೂ ಇಂಥವ್ರದ್ದು ಹೆಸರು ಅಂತ ಬರ್ದಿರ್ತಾನೆ.
ಸೀತಾ ಪುಣ್ಯಾತ್ಮ
ನಾನು ಎಲ್ಲಿಯೋ ಭಿಕ್ಷೆ ಬೇಡಿದ್ದಂತೆ, ನಾನು ಉಣ್ಣುವಷ್ಟರಲ್ಲಿ ಅದು ಅವನ ಪಾಲಾಯಿತು. ಏನ್ ಮಾಡ್ತೀಯಾ? ಹೊಟ್ಟೆ ಹಸಿವು, ಹೋಗ್ಲಿ ಬಿಡಪ್ಪ. ಅಯ್ಯೋ
ಕಣ್ಣು
ಅಶೋಕ್,
ಮಾಡುತ್ತಂತೆ.
ಅಶೋಕ್, ನಿನ್ನ ಸರ್ವಸ್ವವೆಲ್ಲ ಕರಗಿ ನಿನ್ನ ಕೈಯಲ್ಲಿ ಭಿಕ್ಷಾ ಪಾತ್ರೆ ಮಾತ್ರ ಇದೆ.
ಸೌಂಡ್ ಕೊಡ ಸಂತ ಮೈಕಲ್ ಮಾಡು ರವಿ.
ಇವನ್ ಯಾರು ಗೊತ್ತಾ ನಿಮ್ಮ ಅಣ್ಣ ಅಂತ ಹೇಳ್ತೀರಾ?
ಸೀತಾ,
ಇವನ್ ಯಾರು ಗೊತ್ತಾ ನಿಮ್ಮ ಅಣ್ಣ ಅಂತ ಹೇಳ್ರಿ ಅದೇನೆ.
ಇವನ್ ಯಾರು ಗೊತ್ತಾ? ನಿನ್ನ ಅಣ್ಣ ಧರ್ಮಣ್ಣ.
ಅಣ್ಣ, ನಮ್ಮ ಅಣ್ಣ.
ಪ್ರಕಾಶ್, ಈ ಧರ್ಮ ಅಶೋಕನ ಕೈಯಲ್ಲಿರೋ, ಸೀತಾಳ ಕೈಯಲ್ಲಿರೋ ಮಗು ಯಾರ್ದು?
ಸೀತಾಳ ಕೈಯಲ್ಲಿರೋ ಮಗು ಆ ಸೀತಾ ವೇಷದ ಇರಬೇಕು.
ನನ್ನ ತಂಗಿ ಸತಿ ಸಾವಿತ್ರಿ ಕಂಡ್ರು, ಸೂಳೆ ಎಂದು ಕೀಳು ಮಟ್ಟಕ್ಕೆ ಹೋಲಿಸ್ಬೇಡಿ. ಹೇ ಲೋಪರ್ಗಳ, ನೀವು ಹುಟ್ಟಿ ಬಂದಿರುವ ತಾಯಂದಿರ ಶೀಲದ ಬಗ್ಗೆ ಯೋಚನೆ ಮಾಡ್ರು. ಅಯ್ಯೋ
ದೇವೇಂದ್ರ, ಕಣ್ಣು ಕಳ್ಕೊಂಡಿದ್ರು ಎಷ್ಟು ಕೊಬ್ಬಿನಿಂದ ಮಾತಾಡ್ತಾನೆ ಕೂಡ. ಕಣ್ಣಿದ್ದಿದ್ರೆ ನಮ್ಮನ್ನ ಕೊಂದೆ ಹಾಕ್ಬಿಡ್ತಿದ್ದೇನೋ.
ಪಾಪ ಕಣ್ಣೇ ಇಲ್ಲ.
ಪಾಪ ಕಣ್ಣೇ ಇಲ್ವೇ?
ಅಣ್ಣ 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 ಅಣ್ಣ, ಅಯ್ಯೋ ಮಗು.
ಕೋರಡ ಕಣ್ಣಿಲ್ಲ ಪಾಪ.
ಯಾರು ಪಾಪಕ್ಕೆ ಕೊಂಡಿದ್ದು?
ನಿನ್ನ ಅಣ್ಣ ಧರ್ಮಣ್ಣ ಈಗ ಅವನು ಹುಚ್ಚನಾಗಿದ್ದಾನೆ.
ಅಣ್ಣ.
ಅಣ್ಣ
ಕೊಡ್ರಲ್ಲ.
ಅಣ್ಣ.
ಏನಣ್ಣ ನಮ್ಗಳ ಪರಿಸ್ಥಿತಿ?
ದೇವೇಂದ್ರ,
ಅಣ್ಣ ಆಡು.
ಬಾರ.
ನೆರಳನ್ನು ನೀಡುವಂತಹ ಮರವನ್ನೇ ಕಡಿವರಲ್ಲ, ಅನುರಾಗ ಇಲ್ಲಿ ಇಲ್ಲವೇ, ಮನದೇ ಕೈ ವಿಚಾರ, ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ನೀನೆಲ್ಲಿ ನಡೆವೆ ದೂರ.
ಬಿಡ್ತಾನೆ.
ಅಣ್ಣ.
ಏ ಅಶೋಕ್, ನನ್ನ ವಿಷ ಜಾಲದಲ್ಲಿ ನಿಮ್ಮ ಮನೆತನದ ವಂಶವೃಕ್ಷ ಬಿದ್ದು ಅಂತ್ಯವಾಗ ಕಾಲ ಬಂದಿದೆ. ಹೇ ಕೆಂಚ ಕಾಲ ಪ್ರಕಾಶ್, ಇವರಿಬ್ರನ್ನ ಕಟ್ಟಾಕೋ.
ಏ ಬಿಡ್ರೋ ನಮ್ಮ ಅಣ್ಣನ್ನ.
ಯಾವುದೋ ಒಂದು ಸೇಡಿಗಾಗಿ ನಮ್ಮ ಮನೆತನವನ್ನೇ ಬೀದಿ ಪಾಲು ಮಾಡ್ಬಿಟ್ರಲ್ಲೋ ಪಾಪಿಗಳ. ನಿಮ್ಮನ್ನ ದೇವರು ಸುಮ್ನೆ ಉಳ್ಸಲ್ಲ. ಸುಟ್ಟಾಕ್ತೀಯ, ಹಾಳಾಗ್ ಹೋಗ್ತೀರಾ, ಸರ್ವನಾಶ ಆಗ್ ಹೋಗ್ತೀರಾ.
ಹೇಳದ್ನ
ಅಷ್ಟು ಸುಲಭವಾಗಿ ಬಿಡಲ್ಲ ಸೀತಾ.
ಅಷ್ಟು ಸುಲಭವಾಗಿ ಬಿಡಲ್ಲ ಸೀತಾ. ನಿನ್ನ ಅಣ್ಣಂದಿರು ಬೇಕು ಅಂದ್ರೆ ನೀನು ನನ್ನ ಮುಂದೆ ನರ್ತಕಿಯಾಗಿ ನರ್ತಿಸ್ಬೇಕು.
ಸೀತಾ ಬೇಡಮ್ಮ ಬೇಡ, ನಾನು ಕಣ್ಣಿಲ್ಲದ ಕುರುಡ, ಅಣ್ಣ ಹುಚ್ಚ. ನಮ್ಮ ಸಂಸಾರವೇ ಹೀಗಾಗಿರ್ಬೇಕಾದ್ರೆ
ನಾವು ಇದ್ರು ಒಂದೇ, ಸತ್ರು ಒಂದೇ.
ನೀನು ನಾವು ಇದ್ರು ಒಂದೇ, ಸತ್ರು ಒಂದೇ.
ಇವರ ಮಾತಿಗೆ ಮಣಿದು
ನೀನು ಮಾತ್ರ ಇವರ ಮಾತಿಗೆ ಮಣಿದು ಕುಣಿಬೇಡಮ್ಮ, ಕುಣಿಬೇಡ.
ಏ ದೇವೇಂದ್ರ,
ಏ ದೇವೇಂದ್ರ,
ನೀನ್ ಬೇಕಾದ್ರೆ.
ಒಂದು ಬಿಡು,
ನಮ್ಮನ್ನ ಬೇಕಾದ್ರೆ ಕೊಂದ್ಬಿಡು, ಸುಟ್ಟಾಕ್ಬಿಡು, ಆದ್ರೆ ನನ್ನ ತಂಗಿಯ ನಿನ್ನ ಇಷ್ಟಕ್ಕೆ ತಕ್ಕಂತೆ ಕುಣಿಸ್ಬೇಡವೋ, ಕುಣಿಸ್ಬೇಡ.
ನನ್ನ ತಂಗಿ
ಅಯ್ಯೋ ದೇವ್ರೆ, ಏನಪ್ಪ ಮಾಡ್ಲಿ? ಅವನೇನು ನನ್ನ ಶೀಲನ ಕೇಳ್ತಿಲ್ವಲ್ಲ, ಕುಣಿ ಅಂತಿದ್ದಾನೆ. ನನ್ನ ಅಣ್ಣಂದಿರಿಗೋಸ್ಕರ ನಾನು ಕುಣಿತೀನಿ, ನನಗೆ ನನ್ನ ಅಣ್ಣಂದಿರೇ ಮುಖ್ಯ.
ಬೇಡಮ್ಮ, ಬೇಡ ಸೀತಾ, ಬೇಡಮ್ಮ.
ಕಟ್ ಮಾಡಿ ಹೇಳ್ತೀನಿ ಡೈಲಾಗು. ದೇವೇಂದ್ರ ನೋಡು, ನೀನ್ ಹೇಳ್ದಾಗೆ ಮಾಡಿದ್ದೀನಿ, ದಯವಿಟ್ಟು ನನ್ನ ಅಣ್ಣಂದಿರ್ನ ಬಿಟ್ಬಿಡು.
ಅಷ್ಟು ಸುಲಭವಾಗಿ ಬಿಡಲ್ಲ ಸೀತಾ.
ನಿಮ್ಮ ಅಣ್ಣಂದಿರ ಏ ಮಾತಾಡ
ಸೀತಾ, ನಿಮ್ಮ ಅಣ್ಣಂದಿರನ್ನು ಕೊಂದು ಅವರ ಸಮಾಧಿ ಮೇಲೆ ನಾವು ಮೆರೆಯಲೇಬೇಕು.
ನಿಮ್ಮ ಅಣ್ಣಂದಿರನ್ನ ಕೊಂದು ಸೌಂದರ್ಯದ ಮಧುರ ಸವಿಯನ್ನು
ನಿನ್ನ ಸೌಂದರ್ಯದ ಸವಿಯನ್ನು ಸವಿಲೇಬೇಕು,
ಆಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಆಗಲೇ ನನ್ನ ಆತ್ಮಕ್ಕೆ ಶಾಂತಿ.
ನಾನು ಕೊಟ್ಟ
ನಾನು ಕೋಟ್ಯಾಧೀಶ್ವರನೆಂಬ ಪಟ್ಟ ಕಟ್ಟಿಟ್ಟ ಬುತ್ತಿ.
ಏ ಪ್ರಕಾಶ್, ಮೋಕ್ಷ ಇಬ್ರು ಕತೆನ
ಹೇ ಪ್ರಕಾಶ್, ಮೋಕ್ಷ ಇವರಿಬ್ರು ಕಥೆಯನ್ನ
ಪಿಸ್ತೂಲ್ ಕೊಡಲೇ.
ತಗೊಳ್ಳೋ ಪಿಸ್ತೂಲನ್ನ.
ನಮ್ಮ ಅಣ್ಣನ ಸಾಯಿಸ್ಬೇಡಿ, ನಿಮ್ ದಮ್ಮಯ್ಯ ಮಾಡ್ತಾ ಇದ್ದೀನಿ.
ಸಾಯಿಸ್ರೋ, ಸುಟ್ಟಾಕ್ರೋ. ಹೇ ದೇವೇಂದ್ರ, ಆದ್ರೆ ನಿಮ್ ಕೈ ಮುಗಿದು ಕೇಳ್ಕತೀನಿ, ನನ್ ತಂಗಿನ ಬಿಟ್ಬಿಡ್ರೋ, ಬಿಟ್ಬಿಡಿ.
ಏ ಪ್ರಕಾಶ್, ಏನ್ ಇವ್ರುಗಳ ಬದ್ನೆ ಕೇಳ್ತಾ ಇದೀಯಾ? ಮೋಕ್ಷ ಅವ್ರ ಕಥೆಯನ್ನ.
ದೇವೇಂದ್ರ, ಸೇಡಿಗಾಗಿ ಬಂದ ಈ ಸರ್ಪದ ಕಾರ್ಯವನ್ನೇ ಅರಿತಿಲ್ಲ. ನೀನು ಮಾಡಿದ ಮೋಸಕ್ಕಾಗಿ ನಿನ್ನನ್ನು ಕೊಲೆ ಮಾಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ, ನನ್ನ ಆತ್ಮಕ್ಕೆ ಶಾಂತಿ.
ಆ ಏ ಪ್ರಕಾಶ್, ಮುಟ್ಟಾಳ್ ನನ್ ಮಗನೇ, ಆ ಬಂದೂಕಲ್ಲಿ ಗುಂಡಿಲ್ಲ ಕಣೋ. ಓಂಡ ಮಗ ಮನೆಗೆ ದ್ರೋಹ ಬಗೆಯೋ ನಿನ್ನಂತೆ ಅವನಿಗೆ ಗುಂಡ ಕೊಡುವ ಮುಟ್ಟಾಳ ನಾನಲ್ಲ. ಗುಂಡಿರೋ ಪಿಸ್ತೂಲು ಇದ್ರಲ್ಲಿದೆ.
ದೇವೇಂದ್ರ, ದೇವೇಂದ್ರ, ಕೊನೆಗೂ ಕೊನೆಗೂ ನನ್ನ ಪ್ರಾಣಕ್ಕೆ ಕಂಟಕ ಪ್ರಾಯನಾದೆಯ. ಒಂದಲ್ಲ ಒಂದು ದಿನ ನಿನಗೂ ಇದೇ ಪರಿಸ್ಥಿತಿ ಬಂದೇ ಬರುತ್ತದೆ. ಆ ಅಯ್ಯೋ ಅಮ್ಮ,
ಅಂತೂ ಈ ಪಿಸ್ತೂಲಿಗೆ ಪ್ರಕಾಶನ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಇನ್ನುಗಳು ನಿಮ್ಮನ್ನ ಪ್ರಾಣ ಪಕ್ಷಿ ಒಂದೊಂದಾಗಿ ಆರಿಸ್ಬೇಕು.
ಸತದ ಸತದ ಸತದ
ಯಾರೋ ಲೇ ಬಾಸ್ಟರ್ಡ್.
ನಾನು ಕಣ ಪ್ರಕಾಶನನ್ನ ಕೊಲೆ ಮಾಡೋದಕ್ಕೆ ನೀನು ಅರೆಸ್ಟ್ ಮಾಡ್ತಾ ಇದ್ದೀನಿ.
ಸರ್, ಪ್ರಕಾಶ್ ಸತ್ತಿಲ್ಲ.
ಏನ್
ಅವನು ಅವನು ನಾನು ಆಡಿದ ನಾಟಕ ಅಷ್ಟೇ.
ಏನ್ ಮಾಡ್
ಬೇಕಾದ್ರೆ ನೀವೇ ನೋಡಿ.
ಪ್ರಕಾಶ್ ಸತ್ತಿಲ್ವಾ? Prakash, Prakash.
You are under arrest. Inspector, ಬಿಸಾಕೋ ಪಿಸ್ತಲ್ನ. ನಿನ್ನ ಕಾಕಿ ಬಟ್ಟೆಗೆ ಎದುರುವ ಗಂಡು ನಾನಲ್ಲ. ಒಂದೇ ಬಾಣಕ್ಕೆ ನಾಲ್ಕು ಜನರ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ.
Hands up Devendra, ಬಿಸಾಕೋ ಪಿಸ್ತೂಲನ್ನ, ಇಲ್ಲ ಅಂದ್ರೆ ನಿನ್ ಪ್ರಾಣ ಪಕ್ಷಿ ನನ್ನ ಕೈಲಿದೆ.
ನೀನ್ಯಾರೋ ಬಾಸ್, ನೀನ್ಯಾರು ನೀನ್ಯಾರೋ ಬಾಸ್ಟರ್ಡ್.
ನಿನ್ನ ಗರಡಿಯಲ್ಲೇ ಬೆಳೆದ ಶಂಕರ್, ಅವತ್ತು ಕುಡುಕ ಶಂಕರ್, ಇವತ್ತು C B I Shankar.
Sorry sir, ಅಜ್ಞಾನದ ಅಜ್ಞಾನದಿಂದ ಅಹಂಕಾರ ಹಣದ ಅಹಂಕಾರದಿಂದ ನಿಮ್ಗೆ ನಾನು ಮೋಸ ಮಾಡಿದೆ, ಹಿಂಸೆ ಕೊಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಸರ್. ಇಲ್ಲ ಅಂದ್ರೆ ಈ ಇನ್ಸ್ಪೆಕ್ಟರ್ ಕಥನೆ ಮುಗಿಸ್ಬಿಡ್ತೇನೆ.
ದೇವೇಂದ್ರ, ಕರುಣೆ ಇಲ್ಲದ ಕಟಕನಂತೆ ಮನ ಬಂದಂತೆ ವರ್ತಿಸಬೇಡುವೋ. ನಾಯಿ ಬೇರೊಂದು ಮಾಂಸವನ್ನು ತಿಂದು ಬದುಕಿದರೆ ಚಿರತೆ ನಾಯಿಯ ಮಾಂಸವನ್ನೇ ತಿಂದು ಬದುಕುತ್ತದೆ ಅಂತ ನಾಯಿಗೇನ ಗೊತ್ತು? ಹಾಗೆ ನೀನು ನಾಳೆ ಒಂದ್ ದಿವಸ ಸತ್ತಾಗ ನಿನ್ನ ಹೆಣವನ್ನು ಸಂಸ್ಕಾರ ಮಾಡಲು ಯಾರು ಇಲ್ಲದೆ ಹತ್ತು ನಾಯಿಗಳು ತಿನ್ನಬೇಕಾಗುತ್ತದೆ. ಎಚ್ಚರ.
ಹೇ ಮೋಚೋ ಬಾಯ ಕೂಡ ನನ್ ಮಗನೇ, ಹೆಚ್ಚಿಗೆ ಮಾತನಾಡಿದ್ರೆ ನಿನ್ನ ಹಲ್ಲುಗಳನ್ನ ಉದುರಿಸ್ಬಿಡ್ತೇನೆ.
ದೇವೇಂದ್ರ, ಸರ್ಕಾರದ ಅಧಿಕಾರಿಗಳನ್ನ ಕಟ್ಟಾಕೋದು ಒಂದೇ, ಜೇನಿನ ಗುಡಿನ ಜೇನಿನ ಹುಳಿನ ಗೂಡನ್ನ ಕೆಣ್ಕೋದು ಒಂದೇ. ನಿನ್ನಂತ ಪಾಪಿಗಳನ್ನ ರೋಡಲ್ಲಿ ಮೆಟ್ಟಲ್ಲಿ ಹೊಡೆದು ನ್ಯಾಣ್ಗಂ ಕೆರಸ್ತ ಏರಿಸ್ದಾಗ್ಲೆ ಮರ್ಯಾದೆ.
ಚಂದ್ರು, ಕಾಕಿ ತೊಟ್ಟ ಮಾತ್ರಕ್ಕೆ ಕಾಗೆ ಅಂತ ಹರ್ಚಬೇಡ. ಕಟಕ ಕಡಿಯಲು ಕುರಿಮರಿ ಎಷ್ಟೇ ಹರ್ಚಿದರು ಕಟಕ ಅದನ್ನ ಬಿಡೋದಿಲ್ಲ. ಹಾಗೆ ನಿನ್ನ ಸರ್ಕಾರದ ಗೊಡ್ಡು ಬೆದರಿಕೆಗೆ ಎದುರುವ ಗಂಡು ನಾನಲ್ಲ.
ದೇವೇಂದ್ರ
ನಿನ್ನ ಸರ್ಕಾರ ನನ್ನನ್ನ ಏನು ಮಾಡಕ್ಕಾಗೋದಿಲ್ಲ. ಶಂಕರ್,
ದೇವೇಂದ್ರ, ಮದವೇರಿದ ಆನೆಯಂತೆ ಕೂಗಾಡ್ಬೇಡ. ಹಿಂದೆ ಮಹಿಷಾಸುರ ಹೀಗೆ ಹಾರಾಡಿ ಚಾಮುಂಡಿಯಿಂದ ಆಹುತಿಯಾದ ಹಾಗೆ ನಿನ್ನಂತ ಚಂಡಾಳನ ರುಂಡವನ್ನು ಚೆಂಡಾಡಲು ಒಬ್ಳು ಚೆಂಡಿ ಹುಟ್ಟು ಬಂದೇ ಬರ್ತಾಳೆ ಕಣೋ.
ಹೇ ಮೋಚೋ ಬಾಯ್ನ, ನಾನ್ ಹಾಕಿದ ಎಂಜಲು ಕಾಸು ತಿಳಿತು ಬೆಳೆದವನು ನೀನು, ನನಗೆ ಎದುರು ಉತ್ತರ ಮಾತನಾಡ್ತೀಯ?
ಇಲ್ಲ, ಅವಳು
ಬರ್ಲಿಲ್ವಾ ಭಾರತಿ?
ಏನು ಬಂದಿಲ್ಲ.
ನೀವೇ ಗನ್ ಹಿಡ್ಕೊಂಡು ಆನ್ಸರ್ ಬಂದ್ಬಿಡಿ ತಗೋಗಿ. ಹುಚ್ಚಾದ್ರೆ
ಕೆಳಕ್ಕೆ ಹಾಕ್ಬಿಡ್ತೀನಿ, ಹೊಡೆದ್ಬಿಡು.
ದೇವೇಂದ್ರ, ದಯವಿಟ್ಟು ಕೈ ಮುಗಿತೀನಿ.
ಅವಳು ಎತ್ಕೋಬೇಕು, ಅತ್ತಾಗೆ ಯಾಕೆ ಬಿಸಾಕ್ತಾಳ?
ನನ್ನ ಗಂಡ ಬದುಕಿದ್ದಾನೆ ಅನ್ನೋ ಸಂತೋಷನೇ ಸಾಕು. ಇನ್ ಮುಂದೆನಾದ್ರೂ ನಮ್ಮನ್ನ ನೆಮ್ಮದಿಯಾಗಿ ಬಾಳೋದಕ್ಕೆ ಬಿಟ್ಬಿಡು.
ಬಿಡ್ ಬಿಡ್ತೇನೆ, ನಿಮ್ಮನ್ನೆಲ್ಲ ಈ ಭೂಮಿಯಿಂದನೇ ಮೇಲೆ ಕಳಿಸ್ತೇನೆ. ಆ ಕಾಲ ಈಗ ಬಂದಿದೆ.
ನೋಡು ದೇವೇಂದ್ರ, ಮನ್ಸಲ್ಲಿ ಇಲ್ದೇ ಇರೋ ದ್ವೇಷನ ಇಟ್ಕೊಂಡು ಎಷ್ಟು ವರ್ಷ ಅಂತ ಹೀಗೆ ಸಾಧಿಸ್ತೀಯ? ನಾಲ್ಕು ದಿನ ಜೀವನ ಈ ರೀತಿ ದ್ವೇಷ ಸಾಧಿಸೋ ಬದಲು ಅವ್ರವ್ರ ಬದುಕನ್ನ ಅವ್ರವ್ರು ನೋಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡು.
ಗನ್ನಿ ಬಿಸಾಕು. ಹಾ, ಗನ್ನಿ ತೆಗ್ ಬಿಸಾಕು.
ನೀನಾದ್ರೂ ಇನ್ ಮುಂದೆ ಒಳ್ಳೆಯವನಾಗಿ ಬದುಕೋದನ್ನ ಕಲ್ತ್ಕೋ.
ಕಲಿತೀನಿ. ನಿಮ್ಮನ್ನೆಲ್ಲ ಪ್ರಾಣ ಪಕ್ಷಿನ ಒಂದೊಂದಾಗಿ ಮೇಲೆ ಕಳಿಸಿ ನಾನು ಬದುಕೋ ದಾರಿನ ಕಲ್ತೆ ಕಲಿತೀನಿ.
ಬಾರ ಡುಮ್ ಡುಮ್ ಅನ್ಸ್ಬಿಡು
ಏಯ್ ಪಾಪಿ, ದೊಡು, ನೀನು ಮಾಡಿದ ಅನ್ಯಾಯಕ್ಕೋಸ್ಕರ ಇಂದು ನೀನು ಸಾಯಲೇಬೇಕು. ನಿನ್ನ ಮಾತಿಗೆ ಮರಳಾಗಿ ಇಡೀ ಜೀವನವನ್ನೇ ಸರ್ವನಾಶ ಮಾಡ್ಕೊಬಿಟ್ಟೆ. ಅಷ್ಟೇ ಅಲ್ಲದೆ ಧರ್ಮಣ್ಣನ ಕುಟುಂಬವನ್ನೇ ಸರ್ವನಾಶ ಮಾಡ್ಬಿಟ್ಟೆ. ಅದಕ್ಕೆಲ್ಲ ಕಾರಣ ನೀನೇ. ಹ, ಏನು ಅರಿಯದ ನನ್ನ ತಂದೆ ತಾಯಿಗಳನ್ನ ಕೊಂದ ಪಾಪಿ ನೀನು. ಈ ಭೂಮಿ ಮೇಲೆ ನಿನ್ನಂತವನು ಜೀವಂತವಾಗಿ ಉಳಿಬಾರ್ದು. ನೀನು ಸಾಯ್ಬೇಕು, ನೀನು ಸಾಯ್ಬೇಕು, ಸಾಯಿ ಸಾಯಿ ಸಾಯಿ.
ಆ ಬರ್ತೆ.
ಸೀತಾ, ಸೀತಾ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ತಿರಿ ಮೋಸ ಮಾಡಿದ್ದಕ್ಕೋಸ್ಕರ ಪ್ರತಿನಿತ್ಯ ನಾನು ಪಶ್ಚಾತ್ತಾಪ ಪಡ್ತಾನೆ ಇದ್ದೀನಿ.
ನೋಡಮ್ಮ ಭಾರತಿ, ನಾನು ಕ್ಷಮಿಸೋದೇನಿದೆ, ಎಲ್ಲ ವಿಧಿಯಾಟ. ನಿನ್ನ ತಪ್ಪಿನ ಅರಿವು ನಿನ್ಗಾಯ್ತಲ್ಲ, ಅಷ್ಟೇ ಸಾಕು.
ತುಳಿಲ್ಲ ಅವನು ಒಂದ್ಸರಿ ಕಾರಲ್ಲಿ ಗುಂಡತ್ನ.
ನಾನಂತವಳು ಬದುಕಿರ್ಬಾರ್ದು ಅಂತ ಡುಮ್ ಅಂತ ಶೂಟ್ ಮಾಡ್ಕೊ ಸತ್ತೋಗ್ಬಿಡೆ.
ತಡಿ, ಈ ಇಷ್ಟೆಲ್ಲ ಮಾಡಿರೋ ಪಾಪಿ ನಾನು.
ಬಾ.
ಸತ್ತ.
ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ನನ್ನಂತವಳು ಬಂದು ಇಡೀ ಜೀವನವನ್ನೇ ಇಡೀ ಜೀವನವನ್ನೇ ನಾನು ಸಾಯಿಸಾಕ್ಬಿಟ್ಟೆ. ಅಂದಮೇಲೆ ಈ ಪಾಪಿ ಈ ಭೂಮಿ ಮೇಲೆ ಉಳಿಬಾರ್ದು. ನಾನು ಕೂಡ ಸಾಯ್ಬೇಕು, ನಾನು ಕೂಡ ಸಾಯ್ಬೇಕು.
ಭಾರತಿ!
ನಿದ್ದೆ ಮಾಡ್ತಾವಳೆ.
ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಒಬ್ರು ಒಬ್ರು ಇವ ಇಬ್ರು ಮಗುನ.
ಸೀತಾ, ಧರ್ಮಣ್ಣನ ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಕಣಮ್ಮ. ಅಶೋಕಣ್ಣನು ಆಸ್ಪತ್ರೆಗೆ ಕರ್ಕೊಂಡು ಬಾರಮ್ಮ, ಇಬ್ರಿಗೂ ಅಡ್ಮಿಟ್ ಮಾಡಮ್ಮ. ಇನ್ಸ್ಪೆಕ್ಟರ್, ಈ ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸಿ.
ಸರ್, Okay sir.
ಬನ್ನಿ ಧರ್ಮಣ್ಣವ್ರೆ.
ಆ ಆ ಆ ಆ.